ಹೆಸರಿಗೆ ಸ್ಟಾರ್ ನಟ, ಆದರೆ ಮಾಡಿರೋದು ಮಣ್ಣು ತಿನ್ನೋ ಕೆಲಸ. ರೇಣುಕಾಸ್ವಾಮಿ ಮರ್ಡರ್ ಕೇಸ್ ಆರೋಪಿ ನಟ ದರ್ಶನ್ ಕರ್ಮಕಾಂಡಗಳು ಒಂದೊಂದಾಗಿ ಬಯಲಾಗ್ತಾ ಇದೆ. ಸ್ವಂತ ತಾಯಿ ಮೇಲೂ ಈತನಿಂದ ಹಲ್ಲೆ ನಡೆದಿತ್ತಂತೆ. ಇನ್ನು ಕೋಟಿ ಕೋಟಿ ಇದ್ರೂ ಕೂಡ ತಮ್ಮನಿಗೆ ಮಾತ್ರ ಈತ ನೆರವು ನೀಡಲಿಲ್ಲ. ಈ ಮಧ್ಯೆ ಸಾಮಾಜಿಕ ಕಾರ್ಯಕರ್ತ Prashant Sambaragi ದರ್ಶನ್ ವಿರುದ್ಧ ಸ್ಫೋಟಕ ಆರೋಪವೊಂದನ್ನು ಮಾಡಿದ್ದಾರೆ. ತಾಯಿ ಮೇಲೂ ಹಲ್ಲೆ ಮಾಡಿದ್ದ ನಟ ದರ್ಶನ್ ಒಂದಲ್ಲ ಎರಡಲ್ಲ, ನಟ ದರ್ಶನ್ ಕರ್ಮಕಾಂಡ. ಸದ್ಯ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಬಂಧನಕ್ಕೆ ಒಳಗಾಗಿರೋ ಸ್ಟಾರ್ನ ಕರಾಳ ಮುಖ ಒಂದೊಂದಾಗಿ ಬಯಲಾಗ್ತಾ ಇದೆ. ಸ್ವಂತ ತಾಯಿ ಮೇಲೂ ದರ್ಶನ್ ಹಲ್ಲೆ ಮಾಡಿದ್ನಂತೆ. ಹೀಗಾಗಿ ದರ್ಶನ್ ತಾಯಿ ಮಗನ ಜೊತೆ ಸಂಪರ್ಕದಲ್ಲಿ ಇಲ್ವಂತೆ. ತೂಗುದೀಪ ಶ್ರೀನಿವಾಸ್ ಅವರಿಗೆ ಮಕ್ಕಳು ಸಿನಿಮಾಗೆ ಹೋಗೋದು ಇಷ್ಟ ಇರಲಿಲ್ಲವಂತೆ. ಇದಕ್ಕೆ ಕಾರಣ ಕಷ್ಟಪಟ್ಟು ಮಾಡಿದ ಹೆಸರು ಮಕ್ಕಳು ಹಾಳು ಮಾಡುತ್ತಾರೆ ಅನ್ನೋ ಭಯ ದರ್ಶನ್ ತಂದೆಗೆ ಇತ್ತಂತೆ. ದಿನಕರ್ ಈ ಬಗ್ಗೆ ಆಡಿರೋ ಮಾತಿನ ವಿಡಿಯೋ ಈಗ ವೈರಲ್ ಆಗ್ತಾ ಇದೆ.
ತಂದೆಗೆ ಇಷ್ಟ ಇರಲಿಲ್ಲ ನಾವು ಸಿನಿಮಾಗೆ ಬರೋದು, ಯಾಕಂದ್ರೆ ತುಂಬ ಕಷ್ಟಪಟ್ಟು ಹೆಸರು ಮಾಡಿದ್ದೀನಿ, ಎಲ್ಲಿ ಇವರು ಅದನ್ನ ಮಿಸ್ಯೂಸ್ ಮಾಡ್ಕೊಂಡು ಆಳ್ಗಿಳ್ ಮಾಡ್ಬಿಡ್ತಾರೋ ಅನ್ನೋ ಭಯ ಇತ್ತು ನಮ್ಮ ಅಪ್ಪಂಗೆ.
ಕೋಟಿ ಕೋಟಿ ಇದ್ರೂ ತಮ್ಮನಿಗೆ ನೆರವಿಲ್ಲ. ಒಂದು ಕಾಲದಲ್ಲಿ ಅವಕಾಶಕ್ಕಾಗಿ ಅಲಿತಾ ಇದ್ದ ದರ್ಶನ್ ಈಗ ಕೋಟಿ ಕೋಟಿಯ ಒಡೆಯ. ಕೋಟಿ ಕೋಟಿ ಆಸ್ತಿ ದರ್ಶನ್ ಮಾಡಿದ್ರೂ ಅವರ ತಮ್ಮ ಇವತ್ತಿಗೂ ಬಾಡಿಗೆ ಮನೆಯಲ್ಲಿ ಇರೋದು ಗೊತ್ತಾಗಿದೆ. ಈ ಬಗ್ಗೆ ಸ್ವತಃ ದಿನಕರ್ ಮಾತನಾಡಿದ್ದಾರೆ.
ಮಿಕ್ಕಿದ್ದ ಲಾಭದಲ್ಲಿ ಕರ್ಕೊಂಡೋಗಿ ನಂಗೆ ಒಂದು ಸೈಟ್ ಕೊಡ್ಸೋದು ಬ್ಯಾಂಗ್ಳೂರಲ್ಲಿ.
ಬ್ಯಾಂಗ್ಳೂರು ಈಗಿದೆ ಅದು?
ಈಗಲೂ ಇದೆ.
ಮನೆ ಮಾಡಿದಿರಿ ಅಲ್ಲಿ?
ಇನ್ನು ಮನೆ ಕಡೆ, ಇನ್ನೂ ಬಾಡಿಗೆ ಮನೇಲಿ ಇದ್ದೀನಿ ಸರ್. ನಮ್ಮಮ್ಮ ಹೇಳೋರು ಸರ್, ಸಿನಿಮಾ ಅಲ್ಲಿ ನೀನು ಡೈರೆಕ್ಟ್ರು, ನೀನು ಎಷ್ಟು ನೆಮ್ಮದಿಯಾಗಿರ್ತೀಯ ಅಷ್ಟು ನಿನ್ನ ತಲೆ ಓಡುತ್ತೆ, ಸೊ ಫಸ್ಟ್ ಇನ್ಕಮ್ ಬರಂಗೆ ಮಾಡ್ಕೊ, ಅದಾದ್ಮೇಲೆ ಮನೆ ಮಾಡು ಅಂತ.
ದರ್ಶನ್ ಜನ್ಮ ಜಾಲಾಡಿದ Prashant Sambaragi, ಹೀರೋಯಿನ್ ಅನ್ನು ಬಿಟ್ಟಿಲ್ವಂತೆ ದರ್ಶನ್. ಸಂಗೀತ ನಿರ್ದೇಶಕ ಅರ್ಜುನ್ ಜನ್ಯಾಗೆ ಈ ಹಿಂದೆ ಹೃದಯಾಘಾತ ಆಗೋದಕ್ಕೆ ದರ್ಶನ್ ಕಾರಣ ಅಂತ ಫೇಸ್ಬುಕ್ ಪೋಸ್ಟ್ ಮಾಡಿದ್ದ ಸಾಮಾಜಿಕ ಕಾರ್ಯಕರ್ತ Prashant Sambaragi ಇವತ್ತು ಮತ್ತೊಂದು ಸ್ಫೋಟಕ ಆರೋಪವನ್ನು ಮಾಡಿದ್ದಾರೆ. ರೇಣುಕಾಸ್ವಾಮಿ ಬಾಯಿಗೆ ಚಿಕನ್ ಪೀಸ್ ತುರುಕಿದ್ದ ರೀತಿ ಸಸ್ಯಾಹಾರಿ ಅಂತ ಗೊತ್ತಿದ್ರು ಹೀರೋಯಿನ್ ಒಬ್ಬರಿಗೆ ನಾನ್ ವೆಜ್ ಬೆರೆಸಿ ನೀಡಿದ್ರು ಅಂತ ಆರೋಪಿಸಿದ್ದಾರೆ. ದರ್ಶನ್ ಸ್ಯಾಡಿಸ್ಟ್ ಎನಿಮಲ್ ಅಂತ ನೇರವಾಗಿ Prashant Sambaragi ಬರೆದುಕೊಂಡಿದ್ದಾರೆ. Zee Kannada News ಜೊತೆಗೆ ಮಾತನಾಡಿರೋ ಸಂದೇಶ್ ನಾಗರಾಜ್ ಪುತ್ರ ಸಂದೇಶ್, ದರ್ಶನ್ ಬಗ್ಗೆ ನಾನು ಏನು ಮಾತಾಡೋದಿಲ್ಲ, ಆ ಕುಟುಂಬವನ್ನ ನೋಡಿದ್ರೆ ನೋವಾಗುತ್ತೆ, ಆ ಕುಟುಂಬಕ್ಕೆ ನ್ಯಾಯ ಸಿಗಲಿ ಅಂತ ಹೇಳಿದ್ರು.
ಇನ್ನು ದರ್ಶನ್ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿದ್ದ ವಿನೋದ್ ಪ್ರಭಾಕರ್, ಗರಡಿ ಸೂರಿ, ಅಭಿಷೇಕ್ ಅಂಬರೀಶ್, ಸುಮಲತಾ ಎಲ್ಲೋದ್ರು ಅನ್ನೋ ಚರ್ಚೆ ಸೋಷಿಯಲ್ ಮೀಡಿಯಾದಲ್ಲಿ ಜೋರಾಗಿ ನಡೀತಾ ಇದೆ. ಏನೇ ಆಗ್ಲಿ, ಜನರಿಗೆ ದರ್ಶನ್ ಮೇಲಿದ್ದ ಅಭಿಮಾನ ಕಡಿಮೆ ಆಗಿದೆ. ಪ್ರಕರಣದ ಬಗ್ಗೆ ಸೂಕ್ತ ತನಿಖೆಯಾಗಿ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲಿ ಅಂತಿದ್ದಾರೆ ಜನ. Film bureau, Zee Kannada News. Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.